ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಇನ್ನು ನಮ್ಮಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಒಳಗೆ ಹತ್ತು ಲಕ್ಷ ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ ನೂರೈವತ್ತು ಗ್ರಾಮ್ ಮತ್ತು ಐದು ಲಕ್ಷ ಮೆಟೀರಿಯಲ್ ಖರೀದಿ ಮಾಡಿದರೆ ಐವತ್ತು ಗ್ರಾಮ್ ಸಿಲ್ವರ್ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅದೇ ರೀತಿ ಐವತ್ತು ಸಾವಿರ ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ ಐದು ಕಿಲೋಮೀಟರ್ ಒಳಗಡೆ ಉಚಿತವಾಗಿ ನಿಮ್ಮ ಅಂಗಡಿಗೆ ಮೆಟೀರಿಯಲ್ ಸಾಗಿಸಲಾಗುತ್ತದೆ. ನಮ್ಮಲ್ಲಿ Apollo, Tata, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ pipes, J S W Shyam steel primary T M T, Durastrong T M T ಕಂಬಿಗಳು, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ಸ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bright rod, ಕಿಟಕಿ ಕಂಬಿ, M S flat, ಜೆಸ್ J C sheets, M S sheets, C N C laser cuttings, design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ, ಡ್ಯೂರಾಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ.
ಸಹಕಾರ ಮಂತ್ರಿಗಳಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣ ಅವರು ಹನಿ ಟ್ರ್ಯಾಪ್ ಮಾಡ್ತಕ್ಕಂಥದ್ದನ್ನು ಮಾಡಿದ್ದಾರೆ. ಸುಮಾರು ನಲವತ್ತಾರು ಜನರ ಮೇಲೆ ಮಾಡಿದ್ದಾರೆ, ನಡೀತಾ ಇದೆ, ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ. ಗೃಹ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಕೂಡ ಉನ್ನತ ಮಟ್ಟದ ತನಿಖೆಯನ್ನು ಮಾಡೇ ಮಾಡ್ತೇವೆ, ಇನ್ನು ಮುಂದೆ ಹಿಂಗಾಗದಂತೆ ನೋಡ್ತೇವೆ, ಆಗಿರೋದ್ರ ಬಗ್ಗೆ ಕ್ರಮ ಕೈಗೊಳ್ತೇವೆ ಅಂತೇಳಿ ಹೇಳ್ತಾರೆ.
ಸರ್ ಹತ್
ಯಾರೇ ಆದರೂ ಕೂಡ ವಿಧಾನಸಭೆ ಅತ್ಯಂತ ಎತ್ತರಕ್ಕಿರ್ತಕ್ಕಂಥ, ರಾಜ್ಯಕ್ಕೆ ರಾಷ್ಟ್ರಕ್ಕೆ ಮಾದರಿಯಾಗಿರ್ತಕ್ಕಂಥ ವಿಧಾನಸೌಧ ನಮ್ಮ ಕರ್ನಾಟಕ. ಕೆಂಗಲ್ ಹನುಮಂತಯ್ಯನವರು ಕಟ್ಟಿಸಿರ್ತಕ್ಕಂಥ ಈ ವಿಧಾನಸೌಧವನ್ನು ರಾಷ್ಟ್ರ ಮಟ್ಟದಲ್ಲೂ ಕೂಡ ಪ್ರಶಂಸೆಯನ್ನು ಮಾಡಿರೋದನ್ನು ನಾವೆಲ್ಲರೂ ಕೂಡ ಕಂಡಿದ್ದೇವೆ. ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಯಾವತ್ತೂ ಕೂಡ ಭಾರತ ದೇಶಕ್ಕೇನೆ ಒಂದು ಮಾರ್ಗದರ್ಶನ ಮಾಡ್ತಕ್ಕಂಥ ರಾಜಕಾರಣಿಗಳು ನಮ್ಮ ಕರ್ನಾಟಕದವರೇ ಆಗಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿರ್ಬೋದು, ತದನಂತರ ಇರ್ಬೋದು ಕೂಡ ಮೈಸೂರು ಜಿಲ್ಲೆ ಮತ್ತು ಮೈಸೂರು ನಗರ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ಕುವೆಂಪು ಅವರಿದ್ದಂಥ ಸಾಹಿತಿಗಳಿರ್ತಕ್ಕಂಥದ್ದು, ಭಾಳಷ್ಟು ಹಿರಿಯ ನಾಯಕರುಗಳು ಈ ರಾಜ್ಯವನ್ನು ಆಳಿದ್ದಾರೆ. ನಾವು ಆ ಒಂದು ವಿಧಾನಸಭೆಯ ಅಧಿವೇಶನದಲ್ಲಿ ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಒಂದು ಕಾನೂನಿದೆ, ಒಂದು ಕಟ್ಟಳೆ ಇದೆ, ಅದಕ್ಕೆ ಬದ್ಧವಾಗಿ ನಡಿಬೇಕು ಅಂತಕ್ಕಂಥದ್ದು. ಸ್ಪೀಕರು ಸ್ಥಾನ ಅತಿ ಎತ್ತರಕ್ಕೆ ಇರ್ತಕ್ಕಂಥ ಸ್ಥಾನ. ಎಷ್ಟಾದರೂ ನಾವು ಫೈಟ್ ಮಾಡೋಣ. ಈಗ ಆ ಕಡೆ ಸಿದ್ದರಾಮಯ್ಯನವರು, ಈ ಕಡೆ ಯಡಿಯೂರಪ್ಪನವರು ತೋಳು ತೊಡ್ತಿದ್ರು, ಎಲ್ಲ ಮಾಡ್ತಿದ್ರು. ಆದರೆ ಸ್ಪೀಕರ್ ಬಳಿಗೆ ಹೋಗಿ ಅವ್ರ ಮುಖದ ಮೇಲೆ ಪೇಪರ್ ಹರಿದು ಎಸಿತಕ್ಕಂಥದ್ದು ಇಡೀ ರಾಜ್ಯದ ಜನ ಗಮನಿಸಿದ್ರು. ಯಾರೇ ಆದರೂ ಶಾಸಕರಾದ ಮೇಲೆ ಅತ್ಯಂತ ಜವಾಬ್ದಾರಿ. ಶಾಸಕ ಒಬ್ಬ ಶಾಸಕರಾಗಲಿ, ಒಬ್ಬ ಮಂತ್ರಿಗಳಾಗಲಿ, ಮಂತ್ರಿಗಳಾಗಿದ್ದಂಥವ್ರು ಸುದೀರ್ಘವಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಹಿರಿಯ ಶಾಸಕರುಗಳು ಕೂಡ ಆ ಸ್ಪೀಕರ್ ಅಧ್ಯಕ್ಷ ಏನಿದ್ದಾರೆ ಅವರ ಪಕ್ಕದಲ್ಲಿ ನಿಂತು ಅವ್ರ ಮುಖದ ಮೇಲೆ ಪೇಪರ್ಗಳನ್ನು ಬಿಸಾಕ್ತಾ ಇರ್ತಕ್ಕಂಥದ್ದನ್ನು ರಾಷ್ಟ್ರನೇ ಗಮನಿಸಿದೆ. ಇದಕ್ಕೆ ಅಧ್ಯಕ್ಷರೇ ನೊಂದು ಮನನೊಂದು ಈ ತೀರ್ಮಾನವನ್ನು ಮಾಡಿದ್ದಾರೆ. ಆದರೆ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಮಾಡಿದರೆ ಅದ್ರ ಬಗ್ಗೆ ಗಮನಿಸಿ ತೀರ್ಮಾನ ಕೈಗೊಳ್ತೇನೆ ಅಂತಕ್ಕಂಥ ಒಂದು ಅವಕಾಶನೂ ಕೂಡ ಕೊಟ್ಟಿದ್ದಾರೆ. ಅಧ್ಯಕ್ಷರ ತೀರ್ಮಾನ ಸೂಕ್ತವಾಗಿದೆ.
ಸರ್, ನಾಲ್ಕು ಪರ್ಸೆಂಟ್.
ಈಗ ಕಾಮಗಾರಿಗಳು, ಅಭಿವೃದ್ಧಿ ಕೆಲಸಗಳು ಮಾಡ್ತಕ್ಕಂಥದ್ದಕ್ಕೆ ಸರ್ವರಿಗೂ ಕೂಡ ಅವಕಾಶ ಇದೆ. ಅವರು ಯಾರು ಇದ್ಲಿದ್ದು ಕೂಡ ಶಕ್ತಿಯುತವಾಗಿರ್ತಕ್ಕಂಥವ್ರು, ಅಲ್ಪಸಂಖ್ಯಾತರು ಕೂಡ ದೊಡ್ಡ ದೊಡ್ಡ ಡ್ಯಾಮ್ಗಳನ್ನು ಕೂಡ ಕಟ್ಟಿದ್ದಾರೆ. ಆದರೆ ಇವತ್ತು ಅವ್ರು ನಾಲ್ಕು ಪರ್ಸೆಂಟನ್ನು ರಿಸರ್ವೇಷನ್ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಸರ್ಕಾರ ಏನು ಹೇಳಿದೆ, ಯಾವತ್ತೂ ಕೂಡ ಏನಾಗಿದೆ, ನಾವೆಲ್ಲರೂ ಕೂಡ ಎಲ್ಲ ಸಮಾಜಕ್ಕೂ ಕೂಡ ನಿಗಮಗಳನ್ನ ಮಾಡಿದ್ವಿ. ಪಾಪ ಅವ್ರಿಗೇನು ಅಂದರೆ ನಿಗಮ ಆದರೆ ನಮಗೆ ಸಂಪೂರ್ಣ ಅಭಿವೃದ್ಧಿ ಆಗ್ತವೆ, ಹೆಚ್ಚಿನ ಅನುದಾನ ಸಿಗುತ್ತೆ ಅಂತೇಳಿ. ಆದರೆ ಇರ್ತಕ್ಕಂಥದ್ದನ್ನು ಹಂಚಿಕೆ ಮಾಡ್ತಾರೆ ಹೊರತು ಅಭಿವೃದ್ಧಿಗೆ ನಿಗಮಗಳಿಗೆ ಸಾಕಷ್ಟು ಎಲ್ಲರೂ ಕೂಡ ಸಮಾಜದಲ್ಲಿ ಒಂದು ನಿಗಮ, ಆ ಸಮಾಜದಲ್ಲಿ ಇರ್ತಕ್ಕಂಥ ಹತ್ತು ಪರ್ಸೆಂಟ್ಗೆ ಅಭಿವೃದ್ಧಿ ಮಾಡ್ತಕ್ಕಂಥ ಅವಕಾಶನೂ ಕೂಡ ಕಡಿಮೆ ಇದೆ. ಇಂಥ ಸಂದರ್ಭದಲ್ಲಿ ಅಭಿವೃದ್ಧಿ ನಿಗಾ ನಿಗಮ ಆಗಬೇಕು ಅಂತಕ್ಕಂಥ ಎಲ್ಲರೂ ಬಯಕೆ, ಅವ್ರು ಸಂಘಟಿತರಾಗ್ತಕ್ಕ ಸಾಗಬೇಕು ಅಂತಕ್ಕಂಥದ್ದು ಇನ್ನೊಂದು ಕಡೆ. ಅಭಿವೃದ್ಧಿಯ ಜೊತೆಗೆ ಅವರೆಲ್ಲರೂ ಕೂಡ ಸಂಘಟಿತರಾಗಬೇಕು ಅಂತಕ್ಕಂಥದ್ದು ಕೂಡ ಅದರಲ್ಲಿದೆ. ಆದರೆ ಈ ಕಾಮಗಾರಿಗಳಲ್ಲಿ ರಿಸರ್ವೇಷನ್ ಮಾಡ್ತಕ್ಕಂಥದ್ದು ಅದು ಸರಿಯಾಗಿ ಕಾಣಿಸಲ್ಲ. ಕಾಮಗಾರಿಗಳು ಅವರು ಕೂಡ ಮಾಡ್ತಿದ್ದಾರೆ, ಆದರೆ ಅವ್ರು ನೋಡಿ ಯಾವ ಕಾರಣಕ್ಕೆ ಮಾಡಿದ್ದಾರೆ ಅನ್ನೋದು ಕೂಡ ನಮ್ಗೆ ಗೊತ್ತಿಲ್ಲ, ಅಧ್ಯಯನ ಮಾಡಿಲ್ಲ.
ಪರ್ಸೆಂಟ್ ಮೀಸಲಾತಿ.
ಈಗ ಬೆಂಬಲ ಬಿ ಜೆ ಪಿಯವರು ವಿರೋಧ ಮಾಡಲಿ, ದಳ ವಿರೋಧ ಮಾಡಲಿ, ಅವ್ರು ತೀರ್ಮಾನ ತಗೊಂಡಾಗ ಆಗಿದೆ. ಬಹುಮತ ಸರ್ಕಾರ ಇದೆ, ನೂರ ಮೂವತ್ತೆಂಟು ಜನ ಶಾಸಕರಿದ್ದಾರೆ. ಅವ್ರು ಏನು ತೀರ್ಮಾನ ತಗೊಳ್ತಾರೆ ಅದೇ ಅದೇ ತೀರ್ಮಾನ ಆಗುತ್ತೆ. ಆದರೆ ಕಾಮಗಾರಿಗಳ ಅಭಿವೃದ್ಧಿ ಕಡೆ ಗಮನ ಹರಿಸಿ ಅಂತೇಳಿ ಮನವಿ ಮಾಡ್ತೀನಿ.